ಕೆಲಸ.
ಮಾಡಿರ್ತಕ್ಕಂಥದ್ದು ನಮ್ಮೆಲ್ಲರ ಸುದೈವ. ದೇವೇಗೌಡರು ರಾಜ್ಯದ ರಾಜಕಾರಣ, ರಾಷ್ಟ್ರದ ರಾಜಕಾರಣದಲ್ಲಿ ದೊಡ್ಡ ಆಲದ ಮರದ ನೆರಳಿನಲ್ಲಿ ನಮ್ಮಂಥ ಸಹಸ್ರಾರು ಮುಖಂಡರುಗಳು ಬೆಳೆದಿರ್ತಕ್ಕಂಥದ್ದು ನಮ್ಮೆಲ್ಲರ ಸೌಭಾಗ್ಯ ಅಂತ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಭಾವಿಸಿ, ಇವತ್ತು ದೇವೇಗೌಡರು ದೊಡ್ಡ ಕಾರ್ಖಾನೆಯ ಮಾಲೀಕರಾಗಿ ಲಕ್ಷಾಂತರ ಕಾರ್ಯ ಮುಖಂಡರುಗಳನ್ನು, ಕಾರ್ಯಕರ್ತರ ಸೃಷ್ಟಿ ಮಾಡಿರ್ತಕ್ಕಂಥವ್ರು. ಅವ್ರಿಗೆ ಬಹುಶಃ ನಾಳೆ ತಿರುಪತಿ ತಿಮ್ಮಪ್ಪನ ದರ್ಶನವನ್ನು ಮಾಡಿ ಬರುವಂಥ ಅವಕಾಶ ಇದೆ. ಅವರು ಶತಾಯುಷಿಗಳಾಗಿ ಈ ನಾಡಿನ ರೈತರ ಒಂದು ಶ್ರೇಯೋಭಿವೃದ್ಧಿಗೆ ಮೊದಲಿಂದನೂ ಕೂಡ ದುಡಿದಿದ್ದಾರೆ. ಮುಂದೂ ಕೂಡ ಅವರ ಆಶೀರ್ವಾದದಿಂದ ಈ ಒಂದು ಪಕ್ಷ ಮುಂದಿನ ದಿನಗಳಲ್ಲಿ ಕುಮಾರಣ್ಣವರ ನಾಯಕತ್ವದಲ್ಲಿ ಈ ರಾಜ್ಯದಲ್ಲಿ ಮತ್ತೊಮ್ಮೆ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಕುಮಾರಣ್ಣವ್ರನ್ನ ಮಾಡ್ತಕ್ಕಂಥದ್ರಲ್ಲಿ ಈ ರಾಜ್ಯದ ಜನತೆ ಮುಂಚೂಣಿನಲ್ಲಿದ್ದಾರೆ ಎಂಬತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಏರಿಕೆರೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿನಲ್ಲಿ ದೇವೇಗೌಡರ ಆಶೀರ್ವಾದ, ಕುಮಾರಣ್ಣವರ ನಾಯಕತ್ವ, ರೇವಣ್ಣವರ ನಾಯಕತ್ವ, ಸ್ಥಳೀಯ ಗಂಗಣ್ಣವರಂತರಿರ್ಬೋದು, ಕುಮಾರಣ್ಣ ನಮ್ಮ ಎಲ್ಲ ಸ್ಥಳೀಯ ಎಲ್ಲರ ನಾಯಕತ್ವದ ಅಡಿನಲ್ಲಿ ಕಾರ್ಯಕರ್ತರ ಒಬ್ಬ ಒಂದು ಬೆಂಬಲಕ್ಕೆ ನಿಂತು ಇವತ್ತು ಹೋರಾಟವನ್ನ ಎನ್ ಆರ್ ಸಂತೋಷಣ್ಣ ವಿಶೇಷವಾಗಿ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ದೇವೇಗೌಡರ ಹೆಸರನ್ನ, ಕುಮಾರಣ್ಣರ, ರೇವಣ್ಣರ ನಾಯಕತ್ವವನ್ನು ಉಳಿಸುವಂತ ನಿಟ್ಟಿನಲ್ಲಿ ಇವತ್ತು ತಾಲೂಕಿನಲ್ಲಿ ಎಲ್ಲರ ಸಹಕಾರದಿಂದ ಕೆಲಸವನ್ನ ನಿರ್ವಹಿಸಿದ್ದಾರೆ. ಇವತ್ತು ಪೂಜ್ಯ ದೇವೇಗೌಡರಿಗೆ ಇವತ್ತು ಕೋಟ್ಯಾನುಕೋಟಿ ಜನರ ಪರವಾಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಅವ್ರ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ವಿಶೇಷವಾಗಿ ಕೋರಿ, ಇವತ್ತು ಮಳೆ ಇದ್ದರೂ ಕೂಡ ಈ ಒಂದು ಆಲದಳ್ಳಿಯ ಗ್ರಾಮದ ನಮ್ಮ ಯುವಕರು, ತಾಯಂದ್ರೆಲ್ಲರೂ ಕೂಡ ಸೇರಿ, ಸುತ್ತಮುತ್ತಲ ಹತ್ತಾರು ಹಳ್ಳಿಯ ಯುವಕರೆಲ್ಲರೂ ಕೂಡ ಸೇರಿ ಅದ್ದೂರಿಯ ಹುಟ್ಟುಹಬ್ಬದ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ನೋಡಿ, ದೇವೇಗೌಡರ ಹೆಸರನ್ನ ಹೇಳಿದ ತಕ್ಷಣನೇ ಇವತ್ತು ಕರೆಂಟು ಕೂಡ ಬಂದಿದೆ ಅಂದ್ರೆ ದೇವೇಗೌಡರ ದೈವ ಶಕ್ತಿ ಏನು ಅನ್ನೋದನ್ನ ಇವತ್ತು ಮುಂಚೂಣಿನಲ್ಲಿ ನಡೆಸ್ಕೊಡ್ತಾರೆ. ದಯಮಾಡಿ ತಪ್ಪಾಗಿ ಬಸವ್ರ, ನಿಮ್ಮವ್ರು ನಿಮ್ಮ ಅಭಿಮಾನಕ್ಕೆ ನಾವು ಯಾವತ್ತೂ ಕೂಡ ಹತ್ತಿರವಾಗಿರ್ತೀವಿ. ಪಕ್ಕದ ಕ್ಷೇತ್ರವಾದರೂ ಕೂಡ ಗಂಡಸಿ ಭಾಗದ ಜನ ನಮಗೆ ಒಂದು ಒಳ್ಳೆಯ ಭಾವನೆಗಳು, ಯಾಕೆಂದ್ರೆ ಗಂಡಸಿ ಬೇರೆ ಇಲ್ಲ, ಚಂದ್ರಪಟ್ಟಣ ಬೇರೆ ಇಲ್ಲ. ಒಂದು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಸಂಬಂಧಗಳನ್ನು ಇಟ್ಕೊಂಡಿರ್ತಕ್ಕಂಥ ಎರಡೂ ತಾಲೂಕುಗಳು ಈ ನಿಮ್ಮೆಲ್ಲರ ಆಶೋತ್ತರಗಳಿಗೆ, ನಿಮ್ಮೆಲ್ಲರ ಸಮಸ್ಯೆಗಳ ನಡುವೆ ನಾವು ಕೂಡ ಒಬ್ಬರಾಗಿ ನಿಮ್ಮೊಂದಿಗೆ ಸಂಘಟನೆ ದೃಷ್ಟಿಯಿಂದ ಇರ್ತೇವೆ ಎಂಬತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಪೂಜ್ಯ ದೇವೇಗೌಡರಿಗೆ ಮತ್ತೊಮ್ಮೆ ಅವ್ರಿಗೆ ಭಕ್ತಿಪೂರ್ವಕವಾದಂಥ ಶುಭಾಶಯಗಳನ್ನು ಕೋರ್ತೇನೆ. ನಮಸ್ಕಾರ.
N R Santosh ಅಣ್ಣಂಗೆ, N R Santosh ಅಣ್ಣಂಗೆ, ಅರಸೀಕೆರೆ ಹುಲಿಗೌಡ್ರಿಗೆ, ಜೆಡಿಎಸ್ ನಿಷ್ಠಾವಂತ ಕಾರ್ಯಕರ್ತರಿಗೆ, ಅಣ್ಣಂಗೆ, ಅಣ್ಣ ಗಂಗಾಧರ ಅಣ್ಣಗೆ, ಗಂಗಾಧರ ಅಣ್ಣಗೆ.
ದಿನಾಚರಣೆಯನ್ನ ಈಗಾಗಲೇ ನಿನ್ನೆ ವಾಟ್ಸಪ್ಪಲ್ಲಿ ಗ್ರೂಪಲ್ಲೆಲ್ಲ ಕೂಡ ನೋಡಿ, ಪಂಜಾಬಿನ ಯಾವ ರೀತಿ ದೇವೇಗೌಡರ ಬಗ್ಗೆ ಅಭಿಮಾನವನ್ನ ಇಟ್ಕೊಂಡು ಅಂತ ಅನ್ನೋದನ್ನ ಈಗಾಗಲೇ ಗ್ರೂಪಲ್ಲಿ ನೋಡಿರ್ಬೋದು.
ಆ ಜಯಂತಿ ದಿನಾಚರಣೆ ಇರ್ತಕ್ಕಂಥದ್ದು ನಾಳೆ. ಆದರೆ ತೀರ್ಪು ನಾವು ಒಂದು ದಿನ ಮೊದಲು ಬರ್ತಾ ಇದ್ವಿ. ನಮ್ಮಂತ ಅದೃಷ್ಟವಂತರು ಯಾರು ಇಲ್ಲ.
ಆಲದಹಳ್ಳಿ ಗ್ರಾಮದ ನನ್ನೆಲ್ಲ ಬಂಧುಗಳೇ, ತಾಯಂದಿರೇ, ಯುವ ಮಿತ್ರರೇ, ಪ್ರಾರಂಭದಲ್ಲೇ ಹಿರಿಯರ ಅಂತ ನಮ್ಮ ಕುಮಾರಣ್ಣ ಒಂದು ಮಾತನ್ನ ಹೇಳಿದ್ರು. ನಾವು ಬಂದು ಕೂತ್ಕೊಂಡ ತಕ್ಷಣ ಅದನ್ನೇ ಮಾತಾಡ್ಕೊಂಡಿದ್ದೀನಿ, ಕುರ್ಚಿ ಹಾಕ್ಲಿಲ್ಲಪ್ಪ ಮುಂದೆ ಅಂತೇಳಿ. ನಮ್ ಶಂಕರಣ್ಣ ಎಲ್ಲ ಮಾಡಿದ್ರು. ಆದ್ರೆ ನಾವ್ ಯಾರ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ? ಈ ದೇಶದ ಪ್ರಧಾನ ಮಂತ್ರಿ ಕುರ್ಚಿಲ್ ಕುಂತೆದ್ ಬಂದಂತ ವ್ಯಕ್ತಿ. ನಾನ್ ನಿಮ್ಮನ್ನೊಂದಷ್ಟು ಪ್ರಶ್ನೆ ಕೇಳ್ತೀನಿ, ಉತ್ತರ ಕೊಡ್ಬೇಕು. ಒಬ್ಬ ಸಾಮಾನ್ಯ ರೈತನ ಮಗ ಪ್ರಧಾನ ಮಂತ್ರಿ ಆದವ್ರು ಯಾರು? ಯಾರು? ಒಬ್ಬ ಸಾಮಾನ್ಯ ರೈತನ ಮಗ ಪ್ರಧಾನ ಮಂತ್ರಿ ಆದವ್ರು ಯಾರು? ದೇವೇಗೌಡರು. ಒಬ್ಬ ಹಳ್ಳಿ ಐದ ಈ ದೇಶದ ಪ್ರಧಾನ ಮಂತ್ರಿ ಆಗಬಹುದು ಅಂತ ತೋರಿಸಿದವ್ರು ಯಾರು? ಯಾರು? ಜೋರಾಗಿ ಹೇಳ್ಬೇಕು. ವಾತಾವರಣ ಬಹಳ ಚೆನ್ನಾಗಿದೆ, ತಂಪಾಗಿದೆ. ಬೇಸಿಗೆ ಮೊನ್ನೆಯಿಂದನೂ ಈ ಶೆಕೆ ಸಾಕಾಗ್ಬಿಟ್ಟಿತ್ತವ. ಸ್ವಲ್ಪ ನೋಡಿ ಇವತ್ತು ಹೆಂಗೋ ತಂಪಾಗಿ ಸೊಂಪಾಗಿ ನಾನು ನಮ್ ಗಂಗಣ್ಣ ಎಲ್ಲ ಆರಾಮಾಗಿ ಕುಂತಿದೀವಿ ಅಂದ್ರೆ ಆ ಪುಣ್ಯಾತ್ಮ ಹುಟ್ಟುಹಬ್ಬ ಇವತ್ತು ಆಚರಣೆ ಮಾಡ್ತಾ ಇದೀವಿ. ನಾನು ನಿಮಗೆ ಪ್ರಶ್ನೆ ಕೇಳ್ತೀನಿ, ಉತ್ತರ ಕೊಡ್ಬೇಕು, ಜೋರಾಗಿ ಕೊಡ್ಬೇಕು. ಆಲದಹಳ್ಳಿ ಗ್ರಾಮಸ್ಥರು ಅಂತಂದ್ರೆ ನಾನ್ ನಮ್ ಬಾಲಣ್ಣ ಈಗ ಹೋಗ್ತಾ ಹೇಳಿದ್ರು ನನಗೆ, ನಾನು ಅನಿವಾರ್ಯ ಚಿಕ್ಕಮಗಳೂರು ಅರ್ಜೆಂಟ್ ಆಗಿ ಹೋಗ್ಬೇಕಾಗಿದೆ ಸಂತೋಷ್. ಆಲದಹಳ್ಳಿ ಗ್ರಾಮದ ಜನ ಪ್ರೀತಿ, ನಮ್ಮ ಯಜಮಾನರು ಆಗ್ಲಿ ನಮ್ಮ ಕುಟುಂಬದವರಾಗ್ಲಿ ಯಾವ ಕಾರಣಕ್ಕೂ ಮರೆಯಕ್ಕೆ ಸಾಧ್ಯ ಇಲ್ಲ. ಆದ್ರೆ ಅನಿವಾರ್ಯ ಕಾರಣದಿಂದ ಹೊರಡ್ಬೇಕು ಅನ್ನೋ ಮಾತನ್ನ ಅವ್ರು ಆಡಿದ್ರು. ಅವ್ರಿಗೆ ಯಾರಾದ್ರೂ ಇಲ್ಲಿಂದ ತಲುಪಿಸ್ಬೇಕು ವಿಷಯನ. ಏನಂತ ತಲುಪಿಸ್ಬೇಕು? ಒಂದ್ ನಿಮಿಷ.
ಬ್ರದರ್ ನಮಸ್ಕಾರ. ಚೆನ್ನಾಗಿದ್ದೀನಿ ಅಣ್ಣ. ಇಲ್ಲಿಗೆ ಆಲದಹಳ್ಳಿ ವೇದಿಕೆ ಮೇಲಿದ್ದೀನಿ, ಸ್ಪೀಕರ್ ಹಾಕ್ತೀನಿ. ಒಂದ್ ಮಾತು ತಾವು ವಿಶ್ ಮಾಡ್ಬೇಕು. ಬಹಳ ಜನ ಸೇರಿದ್ದಾರೆ, ಖುಷಿಯಾಗಿದ್ದಾರೆ, ನಿಮ್ಮ ಆಗಮನದ ನಿರೀಕ್ಷೆಯಲ್ಲಿದ್ರು. ಮೈಕ್ ಹಾಕ್ತೀನಿ, ಸ್ಪೀಕರ್ ಹಾಕ್ತೀನಿ.
ನಮ್ಮ ಯುವ ನಾಯಕರು, ಭಾವಿ ಜೆಡಿಎಸ್ ನ ಸಾರಥಿಗಳು ನಿಖಿಲ್ ಅಣ್ಣ ಅವರು ನಿಮ್ಮನ್ನೆಲ್ಲರನ್ನೂ ಉದ್ದೇಶಿಸಿ ಮಾತನಾಡ್ತಾರೆ. ಒಂದ್ ನಿಮಿಷ ಸೈಲೆಂಟ್ ಆಗಿದ್ರೆ ಕೇಳಿಸುತ್ತೆ ಧ್ವನಿ, ಸಮಾಧಾನ. ಬ್ರದರ್ ಮಾತಾಡ್ಬೋದು.
ಗಂಡಸಿ ಹೋಬಳಿಯ ಎಲ್ಲ ನಮ್ಮ ಆಲದಹಳ್ಳಿ ಗ್ರಾಮದ ಎಲ್ಲ ಪಕ್ಷದ ಮುಖಂಡರುಗಳೇ, ಕಾರ್ಯಕರ್ತ ಬಂಧುಗಳೇ ಹಾಗೂ ಗ್ರಾಮದಲ್ಲಿ ಸೇರಿರ್ತಕ್ಕಂಥ ಎಲ್ಲ ಗ್ರಾಮಸ್ಥ ಹಿರಿಯಕರೇ, ಯುವಕರೇ, ಎಲ್ಲ ನಮ್ಮ ತಾಯಂದ್ರಗಳೇ, ದಯಮಾಡಿ ಇವತ್ತು ಸಾಕಷ್ಟು ಒತ್ತಡಗಳಿತ್ತು, ಕಾರ್ಯಕ್ರಮದ ಒತ್ತಡದ ಹಿನ್ನೆಲೆಯಲ್ಲಿ ಬರ್ಲಿಕ್ಕೆ ಆಗ್ಲಿಲ್ಲ ಅಣ್ಣ, ದಯಮಾಡಿ ಕ್ಷಮೆ ಕೋರ್ತೇನೆ. ಯಾಕೆಂದ್ರೆ ಗಂಡಸಿ ಹೋಬಳಿನಲ್ಲಿ ಇವತ್ತು ರಾಜಕೀಯವಾಗಿ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಕಾಲದಿಂದಾನು ಇವತ್ತಿನವರೆಗೂ ನಿರಂತರವಾಗಿ ಸನ್ಮಾನ್ಯ ಕುಮಾರಣ್ಣ ಅವ್ರಿಗಿರ್ಬೋದು, ರೇವಣ್ಣ ಸಾಹೇಬ್ರಿಗಿರ್ಬೋದು, ನಿರಂತರವಾಗಿ ಆಶೀರ್ವಾದ ಮಾಡಿರ್ತಕ್ಕಂಥ ಹೋಬಳಿ. ಯಾವ ಕಾರಣಕ್ಕೂ ನಮ್ ಜೀವನದವರೆಗೂ ನಾವು ಮರೀಲಿಕ್ಕಾಗೋದಿಲ್ಲ. ನಿಮ್ಮ ಈ ಒಂದು ಪ್ರೀತಿ ವಿಶ್ವಾಸಕ್ಕೆ ಬೆಲೆನೂ ಕಟ್ಲಿಕ್ಕಾಗೋದಿಲ್ಲ. ದಯಮಾಡಿ ತಮ್ಮೆಲ್ಲರಲ್ಲೂ ಕ್ಷಮೆ ಕೋರ್ತೇನಣ್ಣ.
ನೀವು ನಿಮ್ಮ
ನಾಳೆಯ ದಿನ ದೆಹಲಿಗೆ ತೆರಳಬೇಕಾಗಿತ್ತು. ಕಾರಣ ನಮ್ಮ ಮುಖಂಡರುಗಳಿಗೂ ನಾನು ಮನವಿ ಮಾಡಿದ್ದೆ. ಗೃಹ ಪ್ರವೇಶ ಇತ್ತು ದೆಹಲಿ ಮನೆಯಲ್ಲಿ, ಹಾಗಾಗಿ ಹೋಗ್ಬೇಕಾಗಿತ್ತಣ್ಣ ಕುಟುಂಬದ ಸಮೇತವಾಗಿ. ಸನ್ಮಾನ್ಯ ಕುಮಾರಣ್ಣ ಅವರು ಇಲ್ಲಪ್ಪ ಹತ್ತೊಂಬತ್ತನೇ ತಾರೀಕು ಗೃಹ ಪ್ರವೇಶ ಮಾಡ್ಬೇಕು ಅಂದ್ರೆ ಹಾಗಾಗಿ ಬರ್ಲಿಕ್ಕೆ ಆಗ್ಲಿಲ್ಲ ಅಣ್ಣ, ದಯಮಾಡಿ ಕ್ಷಮೆ ಕೋರ್ತೀನಿ. ಮತ್ತೆ ಎಲ್ರಿಗೂ ಅಣ್ಣ, ಯಾರು ದಯಮಾಡಿ ತಪ್ಪು ತಿಳ್ಕೊಬೇಡಿ. ಗಂಡಸಿ ಹೋಬಳಿಗೆ ವಿಶೇಷವಾದಂತ ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಚಿರಋಣಿ ಅಣ್ಣ. ನಿಮ್ ಜೊತೆಯಲ್ಲಿ ಇರ್ತೇನೆ, ಬರ್ತೇನೆ ಅಣ್ಣ ಮತ್ತೆ.
ಅಣ್ಣ, ಮುಂದೊಂದ್ ದಿವಸ ನೀವು ಕುಮಾರಣ್ಣವ್ರು ಕರ್ಕೊಂಡು ನಮ್ಮ ಊರಿಗೆ ಬರ್ಲೇಬೇಕು ದಯವಿಟ್ಟು.
ಖಂಡಿತ ಖಂಡಿತ ಅಣ್ಣ, ಕುಮಾರಣ್ಣನ್ ಕರ್ಕೊ ಬರ್ತೀನಿ ಅಣ್ಣ. ಆಮೇಲೆ ತಂದೆಯವ್ರಿಗೂ ನಾನು ಹೇಳ್ದೆ, ಪಾಪ ತಾವೆಲ್ಲ ಒಂದ್ ಮೂವತ್ ನಲ್ವತ್ ಜನ ತಾವು ಪರ್ಸನಲ್ ಆಗಿ ವೆಹಿಕಲ್ ಗಳು ಮಾಡ್ಕೊಂಡ್ ಬಂದಿದ್ ನನಗೆ ಬೇಜಾರಿದೆ, ನೋವಿದೆ ಅಣ್ಣ, ಬರ್ಲಿಕ್ಕೆ ಆಗದೆ ಇರೋದು ಇವತ್ತು. ದಯಮಾಡಿ ಕ್ಷಮೆ ಕೋರ್ತೇನೆ, ನಾನು ಬರ್ತೀನಿ, ತಂದೆಯವ್ರನ್ನು ಕರ್ಕೊ ಬರ್ತೇನೆ.
ಇಲ್ಲ ಅಣ್ಣ, ಕ್ಷಮೆ ಏನಿಲ್ಲ, ನೀವು ದೊಡ್ಡವರು. ದಯವಿಟ್ಟು ಮುಂದೊಂದ್ ದಿವಸ ಕುಮಾರಣ್ಣವ್ರು ಕರ್ಕೊಂಡು ನಮ್ಮ ಊರಿಗೆ ಬರ್ಲೇಬೇಕು ದಯವಿಟ್ಟು ಅಣ್ಣ.
ಗೊತ್ತಣ್ಣ, ನೀವೆಲ್ಲ ನಮ್ಮನ್ನ ಎಷ್ಟು ಪ್ರೀತಿಸ್ತೀರಿ, ಎಷ್ಟು ಬೆಳೆಸಿದೀರಿ, ನಿಮ್ ಬೆಲೆ ಕಟ್ಲಿಕ್ಕೆ ಆಗಲ್ಲ ಅಣ್ಣ. ಖಂಡಿತ ಕರ್ಕೊ ಬರ್ತೀನಿ ಅಣ್ಣ. ಆ ತಂದೆಯವ್ರು ಕರ್ಕೊ ಬರ್ತೀನಿ.
ಆಗ್ಲಿ ಬ್ರದರ್, ಬಹಳ ಧನ್ಯವಾದ.
ಹಾ, ಯಾರು ದಯಮಾಡಿ ದಯಮಾಡಿ ಅನ್ಯತಾ ಭಾವಿಸ್ಬಾರ್ದಣ್ಣ, ಕ್ಷಮೆ ಇರ್ಲಿ.
ಎಲ್ಲ ನಿಮ್ ಬಗ್ಗೆ ನೂರ್ ಮಡಿ ಆಗಿದೆ ನಿಮ್ ಬಗ್ಗೆ ಪ್ರೀತಿ. ನೀವು ಅಷ್ಟು ದೂರದಲ್ಲಿ ಆ ಕಾರ್ಯಕ್ರಮದ ಒತ್ತಡದಲ್ಲೂ ಫೋನ್ ಅಲ್ಲಿ ಮಾತಾಡ್ತಾ ಇದ್ದೀರಾ ಅಂದ್ರೆ ನಮ್ ಜನಕ್ಕೆ ಅರ್ಥ ಆಗುತ್ತೆ ನೀವೆಷ್ಟು ಪ್ರೀತಿ ಅಭಿಮಾನ ಇಟ್ಕೊಂಡಿದ್ದೀರಾ ಅಂತ.
ಹಾ, ಹೇಳ್ ಹೇಳ್ಬಿಡಿ ಸಂತೋಷ ಅಣ್ಣ, ಯಾರು ತಪ್ಪು ತಿಳ್ಕೊಳಕ್ ಬೇಡ. ನಾನೇ ಒಂದಿನ ಪ್ರೋಗ್ರಾಮ್ ನಿಗದಿ ಮಾಡ್ಕೊಂಡ್ ಬರ್ತೀನಣ್ಣ.
ಖಂಡಿತ ಅಣ್ಣ, ಖಂಡಿತ.
ಒಂದ್ ಇಡೀ ದಿನ ಇದ್ದು ಹೋಗ್ತೀನಣ್ಣ, ಇಡೀ ದಿನ ಇದ್ದು ಹೋಗ್ತೀನಿ, ದಯಮಾಡಿ ಹೇಳಿ ಅಣ್ಣ.
thank you, thank you, ಸ್ವಾಗತ ನಿಮ್ಗೆ. Thank you. ಬಂಧುಗಳೇ, ನೋಡಿ ಬಂದಂಗಾಯ್ತಣ್ಣ. ಎಲ್ಲ ದೇವರು, ನಾನು ಶಿವಭಕ್ತ, ನಾನು ದೇವ್ರಿಗೆ ಕೈ ಮುಗಿದೆ ಯಾವ ಕೆಲಸ ಮಾಡೋನಲ್ಲ. ನಾನು ಬರ್ತಾ ಗ್ರಾಮದ ಹೆಬ್ಬಾಗ್ಲಲ್ಲೇ ಆಂಜನೇಯ ಸ್ವಾಮಿ ದರ್ಶನ ಮಾಡಿಕೊಂಡು ಅಲ್ಲಿಂದ ಸೋಮೇಶ್ವರ ಸ್ವಾಮಿಗೆ ಕೈ ಮುಗಿದು ತಾಯಿ ಹುಚ್ಚಮ್ಮ ದೇವಿ, ಉಡುಸ್ಲಮ್ಮ ದೇವಿಯರ ಅನುಗ್ರಹ ಪಡೆದಿರ್ತಕ್ಕಂಥ ಆಲದಹಳ್ಳಿ ಗ್ರಾಮದ ಎಲ್ಲ ದೇವತೆಗಳ ಆಶೀರ್ವಾದ ಪಡ್ಕೊಂಡು ನಾವು ವೇದಿಕೆಯನ್ನ ಹತ್ತದ್ವಿ. ಬಂಧುಗಳೇ, ನಿಮ್ಮ ಬಗ್ಗೆ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಎಷ್ಟು ಶ್ರದ್ಧೆ, ಭಕ್ತಿ, ಪ್ರೀತಿ ಇದೆ ಅಂತಂದ್ರೆ, ಪಾಪ ಪುಣ್ಯಾತ್ಮ ನಮ್ಮ ಶಂಕರಣ್ಣ ಬಹಳ ಒತ್ತಾಯ ಮಾಡಿದ್ರು.
ಅವ್ರು ಹೇಳಿದ್ರು, ಏನಾದ್ರೂ ಸರಿ ಐದ್ ನಿಮಿಷ ಹಿಂಗ್ ಬಂದು ಹೋಗ್ಬಿಡೋಣ ಅಂದ್ರು. ಐದ್ ನಿಮಿಷ ಬಂದು ಹೋಗಕ್ಕಾಗಲ್ವೇ? ಇನ್ನು ಆ ಟೆಕ್ನಾಲಜಿ ಬಂದಿಲ್ಲ, ಮುಂದೊಂದ್ ದಿನ ಬರ್ಬೋದೇನೋ ಗೊತ್ತಿಲ್ಲ, ಬಂದಾಗ ಕೆಲಸ ಮಾಡ್ಸೋಣ. ಈಗಿರ್ತಕ್ಕಂಥ ತಂತ್ರಜ್ಞಾನದಲ್ಲಿ ನಮ್ಗೆ ಇದ್ದಿದ್ದು ಒಂದೇ, ಫೋನ್ ಮುಖಾಂತರ ನಿಮ್ಮೆಲ್ಲರನ್ನೂ ಉದ್ದೇಶಿಸಿ ಮಾತನಾಡಿಸ್ಬೋದಿತ್ತು, ಅದನ್ನ ನಾನು ಮಾಡಿದೀನಿ. ಬಂಧುಗಳೇ, ನಾನು ಆಗ್ಲೇ ಒಂದು ಮಾತನ್ನು ಹೇಳ್ತಾ ಇದ್ದೆ, ಗಟ್ಟಿಯಾಗಿ ನನ್ನ ಪ್ರಶ್ನೆಗೆ ನೀವು ಉತ್ತರ ಕೊಡ್ಬೇಕು. ಯಾರು ಹಾಸನದಿಂದ ನಮ್ಮ ದೇವರಾಜಣ್ಣ ಮಾತಾಡ್ತಾ ಹೇಳಿದ್ರು, ಹಾಸನ ಜನ ಕಾಲರ್ ಎತ್ಕೊಂಡು ಒಂದ್ ಮಾತು ಹೇಳ್ತೀವಿ ನಾವು ಅಂತ. ಏನು, ಪ್ರಧಾನ ಮಂತ್ರಿ ಓಟ್ ಹಾಕ್ತವ್ರು ನಮ್ಮ ಜಿಲ್ಲೆಯವರು ಅಂತೇಳಿ ಕಾಲರ್ ಎತ್ತಿ ಹೇಳುವಂತ ತಾಕತ್ತು ಈ ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಯಾರಿಗೂ ಅದು ಸಿಕ್ಕಿಲ್ಲ ಇಲ್ಲಿವರೆಗೂ. ಮುಂದೆ ಭವಿಷ್ಯದಲ್ಲಿ ಏನಿದೆ ಅಂತೇಳಿ ನಾವ್ಯಾರು ಕೂಡ ಊಹೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇವತ್ತು ಹಾಸನ ಜಿಲ್ಲೆಯ ಜನ ನಾವು ಪ್ರಧಾನ ಮಂತ್ರಿ ಓಟ್ ಹಾಕ್ತಾ ಇರುವಂತ ಎದೆ ತಟ್ಕೊಂಡು ಹೇಳ್ಬೋದು. ಅದಕ್ಕೆ ಕಾರಣ ಯಾರು? ಕಾರಣ ಯಾರು? ಒಬ್ಬ ರೈತರ ಮಗ ಪ್ರಧಾನಿ ಆಗ್ಬೋದು ಅಂತ ತೋರಿಸ್ತವ್ರು ಯಾರು? ಒಬ್ಬ ಸಾಮಾನ್ಯ ಹಳ್ಳಿಯ ಪ್ರಧಾನ ಮಂತ್ರಿ ಕುರ್ಚಿ ಕೂರ್ಬೋದು ಅಂತ ತೋರಿಸ್ತವ್ರು ಯಾರು? ನಮ್ಮೆಲ್ಲರ ಪ್ರೀತಿ ಸಂಸದ, ನಮ್ಮೆಲ್ಲರ ನೆಚ್ಚಿನ ನಾಯಕ, ದಿಲ್ಲಿ ಗದ್ದಿಗೆಯನ್ನ ಆಳಿ ಕಾಶ್ಮೀರದಲ್ಲಿ ಚುನಾವಣೆಯನ್ನು ಮಾಡಿದಂತ ಏಕೈಕ ಪ್ರಧಾನಮಂತ್ರಿ ಯಾರು? ಪಂಜಾಬ್ನಲ್ಲಿ ಇವತ್ತಿಗೂ ಕೂಡ ರೈತ ನಾಯಕರುಗಳು ಸ್ಮರಣೆ ಮಾಡ್ಕೊಳ್ತಕ್ಕಂತ ಹೆಮ್ಮೆ ರೈತ ನಾಯಕ ಯಾರು? ಇದನ್ನು ಗಟ್ಟಿಯಾಗಿ ಹೇಳ್ಬೇಕು ನಾವು. ಇವತ್ತು ಹೇಳ್ಬೇಕಾದಂತ ಸನ್ನಿವೇಶ ಇವತ್ತು ಬಂದಿದೆ ಬಂಧುಗಳೇ. ಬಹಳ ನೋವಿನಿಂದ ಈ ಮಾತನ್ನ ಹೇಳ್ತಾ ಇದ್ದೇನೆ. ಗಂಡಸಿ ದೇವೇಗೌಡರದೇ ತಳಿಯದು, ದೇವೇಗೌಡರ ಹೆಸರಿನಲ್ಲೇ ಒಂದು ಭತ್ತದ ತಳಿಗೆ ಹೆಸರನ್ನ ಇಟ್ಟು ಗೌರವವನ್ನ ಸೂಚಿರ್ತಕ್ಕಂತ ಪಂಜಾಬ್ ರಾಜ್ಯ ಇದು. ದೇವೇಗೌಡರೊಬ್ಬರಿಗೆ ಸಲ್ಲಿಕೆಯಾದಂತ ಗೌರವ ಅಲ್ಲವ, ಅವರಿಗೆ ಮತ ಹಾಕಿ ಗೆಲ್ಲಿಸಿದಂತ ನನ್ನ ನಿಮ್ಮೆಲ್ರಿಗೂ ಸಲ್ಲದಂತ ಗೌರವ. ಇದನ್ನ ಮರಿಬೇಡಿ ನೀವು. ಬಂಧುಗಳೇ, ವೇದಿಕೆ ಮೇಲೆ ನಮ್ಮ ನಾಯಕರುಗಳಾದಂತ ಹಿರಿಯರಾದಂತ ಮಾನ್ಯ ಉಲ್ಲೇಕೆರೆ ಕುಮಾರಣ್ಣ ಅವರು, ಈ ಗ್ರಾಮದ ಮಗ ವಕೀಲರು, ಇಬ್ಬರು ಮಕ್ಕಳು ಕೂಡ ವೈದ್ಯರು. ನನಗೆ ಹೆಮ್ಮೆ ಅನ್ಸುತ್ತೆ, ನಮ್ಮ ದೇವರಾಜಣ್ಣನ ಒಬ್ಬ ಮಗ ಮುಂದಿನ ದಿನಗಳಲ್ಲಿ I A S officer ಆಗಿ ಬರ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಅಂತ ಸಂಕಲ್ಪ ಇಟ್ಕೊಂಡಿರ್ತಕ್ಕಂಥ ಮಾನ್ಯ ದೇವರಾಜಣ್ಣ ಅವರೇ, ಹಾಗೇನೆ ಹಾಸನ ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ನಮಗೆ ಎಲ್ಲ ದೃಷ್ಟಿಯಿಂದ ಕೂಡ ಸಹಕಾರವನ್ನು ಕೊಡ್ಕೊಂಡು ಬಂದಿರತಕ್ಕಂತ ಮಾನ್ಯ ಹೊಸೂರು ಗಂಗಣ್ಣನವರೇ, ನಮ್ಮ ಕೊಂಡೇನಾಳು ವಿಜಯಣ್ಣ ಅವರೇ, ನಮ್ಮ ನಾಗರಳ್ಳಿ ಹುಲಿ ಸನ್ಮಾನ್ಯ ಮಂಜುನಾಥ್ ಅವರೇ, ವಿಭಿನ್ ಅವರೇ, ನಮ್ಮ ನೆಚ್ಚಿನ ಸ್ನೇಹಿತರು ಅನ್ನೋದಕ್ಕಿಂತ ನಮ್ಮ ಹಿರಿಯಣ್ಣ, ನಮ್ಮ ಗಂಡಸಿ ಮುರಳಿ ಅಣ್ಣ ಅವರೇ, ಮಂಗಳಾಪುರದ ಲೋಕಣ್ಣ ಅವರೇ, ಹಾಗೇನೆ ಕೊಂಡೆನಾಡು ಸೊಸೈಟಿಯಲ್ಲಿ ಮೊನ್ನೆ ತಾನೇ ಗೆದ್ದು ಬಂದಂತ ಮಾನ್ಯ ಪುಟ್ಟರಾಜಣ್ಣ ಅವರೇ, ಬಸವಣ್ಣ ಅವರೇ, ಹಾಗೇನೆ ಪ್ರವೀಣ್ ನಾಯ್ಡು ಅವರೇ, ಕೆಂಪಜ್ಜಿ ರಾಜಣ್ಣ ಅವರೇ, ನಾಗರಾಜಣ್ಣ ಅವರೇ, ಕೃಷ್ಣಣ್ಣ ಅವರೇ, ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಸಲ್ಲಿಸಿ ಬಂಧುಗಳೇ, ಸನ್ಮಾನ್ಯ ಎಚ್ ಡಿ ದೇವೇಗೌಡರು ಹುಟ್ಟಿದ ಹಬ್ಬ ತೊಂಬತ್ತು ಮೂರು ವಸಂತಗಳನ್ನ ನೋಡಿದಂತ ಒಬ್ಬ ಈ ರಾಜ್ಯದ ಈ ರಾಜ್ಯದ ಸುದೀರ್ಘ ರಾಜಕಾರಣದ ಇತಿಹಾಸ ಹೊಂದಿರತಕ್ಕಂತ ಏಕೈಕ ನಾಯಕ ನಮ್ಮ ದೇವೇಗೌಡರ ಹುಟ್ಟಿದಬ್ಬ ಒಂದು ದಿನ ಮುಂಚಿತವಾಗಿ ಆಲದಹಳ್ಳಿ ಗ್ರಾಮದಲ್ಲಿ ನಾವೆಲ್ಲರೂ ನಿಮ್ಮ ಜೊತೆ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಬಂಧುಗಳೇ, ನಿಮಗೆ ನಾನು ಮತ್ತೊಮ್ಮೆ ಮನವಿ ಮಾಡ್ಕೊಳ್ತೇನೆ, ದೇವೇಗೌಡರು ದೇವೇಗೌಡರು ನಾಯಕರುಗಳನ್ನ ಹುಟ್ಟಾಕುವಂತ ಫ್ಯಾಕ್ಟ್ರಿ. ದೇವೇಗೌಡರ ಗರಡಿನಲ್ಲಿ ಪಳಗದವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ, ಬೇರೆ ಬೇರೆ ಇಲಾಖೆಗಳ ಸಚಿವರಾಗಿದ್ದಾರೆ, ಕೇಂದ್ರದ ಮಂತ್ರಿಗಳು ಸಹ ಆಗಿದ್ದಾರೆ. ಈಗಾಗಲೇ ನಮ್ಮ ನಾಯಕರಂತ ಎಚ್ ಡಿ ಕುಮಾರಣ್ಣ ಅವರು ಕೇಂದ್ರ ಸರ್ಕಾರದ ಬೃಹತ್ ಕೈಗಾರಿಕೆ ಮತ್ತು ಉದ್ಯಮಗಳ ಸಚಿವ ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರು ಇವತ್ತು ಈ ದೇಶದ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಸ್ವಾಮಿ, ಮೊನ್ನೆ ಯಾವ ಪಾಕಿಸ್ತಾನ ಯಾವ ಪಾಕಿಸ್ತಾನ ಭಾರತದ ಇಪ್ಪತ್ತಾರು ಜನ ಮುಗ್ಧರನ್ನ ಪ್ಯಾಂಟ್ ಬಿಚ್ಚಿ ಧರ್ಮ ಕೇಳಿ ತಲೆಗೆ ಗುಂಡೊಡೆದು ಕೊಂದ್ರು. ಅದಕ್ಕೆ ಉತ್ತರ ಹೇಗ್ ಕೊಟ್ವಿ ನಾವು? ಉತ್ತರ ಹೇಗ್ ಕೊಟ್ವಿ? ಪಾಕಿಸ್ತಾನದ ನೆಲಕ್ಕೆ ನುಗ್ಗಿ ಬ್ರಹ್ಮೋಸ್ ಮಿಸೈಲ್ಗಳನ್ನ ಬಿಟ್ಟು ಅವರ ಸೇನಾ ನೆಲೆಗಳನ್ನ ಧೂಳಿಪಟ ಮಾಡಿದ್ರು. ಅಂತ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿರವರ ತೀರ್ಮಾನಕ್ಕೆ ಸನ್ಮಾನ್ಯ ದೇವೇಗೌಡರು ದಿಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಟೇಬಲ್ ಗುದ್ದಿ ಹೇಳಿದ್ರು, ಮೋದಿ ಅವರೇ ನಿಮ್ಮ ಜೊತೆ ನಾವಿದ್ದೀವಿ, ಬಿಡಬೇಡಿ ಪಾಕಿಸ್ತಾನ ಅಂತ ಹೇಳಿದಂತ ನಾಯಕ ಯಾರು ಅಂತಂದ್ರೆ ದೇವೇಗೌಡರು. ಬಂಧುಗಳೇ, ಅಂತ ಸನ್ಮಾನ್ಯ ಎಚ್ ಡಿ ದೇವೇಗೌಡರು ನಾಳೆ ತೊಂಬತ್ಮೂರು ವರ್ಷಗಳನ್ನ ತುಂಬೋರಿದ್ದಾರೆ. ದೇವೇಗೌಡರ ರಾಜಕೀಯ ಹೋರಾಟ, ದೇವೇಗೌಡರ ರಾಜಕೀಯ ಶಕ್ತಿ, ದೇವೇಗೌಡರ ರಾಜಕೀಯ ಆಶೀರ್ವಾದ ಪಡ್ಕೊಂಡಂತ ವ್ಯಕ್ತಿ ಇವತ್ತು ಬೇಸರ ಆಗುತ್ತೆ. ನಾನು ಯಾರ ಆಶೀರ್ವಾದದಿಂದಲೂ ಬೆಳಿಲಿಲ್ಲ ಅನ್ನೋ ಮಾತನ್ನ ಹೇಳ್ತೇನೆ, ನೋವಾಗತ್ತೆ ಬಂಧುಗಳೇ. ಇವತ್ತು ಸಂದರ್ಭ ಯಾಕೆ ನಾನು ನಿಮ್ಮನ್ನ ಮೂರು ಪ್ರಶ್ನೆ ಕೇಳಿ ಗಟ್ಟಿಯಾಗಿ ಉತ್ತರ ಕೊಡಿ, ಗಟ್ಟಿಯಾಗಿ ಉತ್ತರ ಕೊಡಿ ಅಂತ ಯಾಕೆ ಕೇಳಿದೆ ಅಂದ್ರೆ, ಇನ್ನೊಮ್ಮೆ ಸ್ಮರಣೆ ಮಾಡ್ಕೊಳ್ಬೇಕು. ನನಗೆ ವಿಧಾನಸಭಾ ಚುನಾವಣೆಯಲ್ಲಿ ಗಂಡಸಿ ಭಾಗದಲ್ಲಿ ಹದಿನಾರು ಸಾವಿರದ ಮುನ್ನೂರ ಎಪ್ಪತ್ತು ಓಟ್ ನನಗೆ ಕೊಟ್ರಿ ನೀವು, ಆಶೀರ್ವಾದ ಮಾಡಿದ್ರಿ ನೀವು.
ಆಗ ನನಗೆ ಕೆಲವು ನಮ್ಮ ನಾಯಕರುಗಳು ಹೇಳಿದ್ರು, ಎಂ ಪಿ ಇನ್ನೂ ಜಾಸ್ತಿ ಆಗುತ್ತೆ ಅಂತ. ಆದ್ರೆ ಎಂ ಪಿ ಚುನಾವಣೆ ಕೂಡ ಹದಿನಾರು ಸಾವಿರದ ಐನೂರ ನಲವತ್ತಷ್ಟೇ ಓಟು ನಾವು ಗಳಿಸಲಿಕ್ಕೆ ಸಾಧ್ಯ ಆಗಿದೆ. ಗಟ್ಟಿಯಾಗಿ ಹೇಳ್ಬೇಕು ನೀವು ದೇವೇಗೌಡರ ಹೆಸರನ್ನ ಇವತ್ತು. ದಯಮಾಡಿ ಯಾವ ದೇವೇಗೌಡರು ಅರಸೀಕೆರೆನಲ್ಲಿ ಪಿ ಪಿ ವೃತ್ತದಲ್ಲಿ ಅವತ್ತು ಎದೆ ತಟ್ಕೊಂಡು ನೋವಿನಿಂದ ಒಂದು ಮಾತನ್ನು ಹೇಳಿದ್ರು, ನನಗ ಅಪಮಾನ ಆಗಿದೆ, ನನಗ ಅವಮಾನ ಮಾಡಿದ್ದಾರೆ, ನಾನು ಅರಸೀಕೆರೆ ಜನತೆಯನ್ನ ಕೈಯೊಡ್ಡಿ ಬೇಡ್ತಾ ಇದ್ದೇನೆ, ನನಗೆ ನ್ಯಾಯ ಕೊಡಿ, ನನಗೆ ಗೆಲುವನ್ನ ಕೊಡಿ ಅಂತ ಕೇಳಿದ್ರಲ್ಲ, ನಾವೇನ್ ಮಾಡಿದ್ವಿ? ಎಂ ಪಿ ಚುನಾವಣೆಯಲ್ಲೂ ಹಿನ್ನಡೆ ಆಯ್ತು, ಎಂ ಎಲ್ ಎ ಚುನಾವಣೆಯಲ್ಲೂ ಹಿನ್ನಡೆ ಆಯ್ತು. ಆದರೆ ಸ್ವಾಮಿ ಶಿವಲಿಂಗೇಗೌಡ್ರೆ, ಕರೆಂಟ್ ತಗ್ಸಿದ್ರೆ ಈ ಸಂತೋಷ ಎದುರೋನಲ್ಲ. ಕರೆಂಟ್ ತಗ್ಸಿದ್ರೆ ಜೆಡಿಎಸ್ ಕಾರ್ಯಕರ್ತರನ್ನ ನೀವು ಮಟ್ಟ ಹಾಕ್ಬೋದು, ದಮನ ಮಾಡ್ಬೋದು ನೀವು ಅನ್ಕೊಂಡಿದ್ರೆ ಅದು ನಿಮ್ಮ ಭ್ರಮೆ. ಆಚೆ ಬನ್ನಿ ಅನ್ನೋ ಮಾತನ್ನೇ ವೇದಿಕೆ ಮುಖಾಂತರ ನಾನು ಹೇಳ್ತಾ ಇದ್ದೇನೆ. ಬಂಧುಗಳೇ, ನಾವ್ಯಾರನ್ನು ದೂಷಣೆ ಮಾಡ್ತಾ ಇಲ್ಲ. ನಮ್ಮ ದೇವರಾಜಣ್ಣ ವಿವರವಾಗಿ ಎಲ್ಲವನ್ನೂ ಹೇಳಿದ್ರು. ಈಗಾಗಲೇ ಮಳೆ ವಾತಾವರಣ ಇದೆ, ಒಳ್ಳೆ ಆರ್ಕೆಸ್ಟ್ರಾ ತಂಡ ಇಲ್ಲಿ ಬಂದಿದೆ, ನಿಮ್ಮನ್ನ ಮನೋರಂಜಿಸಬೇಕು ಅಂತ ಅವರು ವೇಷಭೂಷಣಗಳನ್ನ ತೊಟ್ಕೊಂಡು ಕಾಯ್ತಾ ಇದ್ರೆ ದೊಡ್ಡ ಯುವಕ ಪಡೆ ಇಲ್ಲಿ ಇದೆ. ಎಂಜಾಯ್ ಮಾಡ್ರಿ ಇವತ್ತು. ಸಭ್ಯತೆಯನ್ನ ಮೀರಿದಂತ ಒಂದು ಮನೋರಂಜನೆಯನ್ನ ನೀವೆಲ್ಲರೂ ಕೂಡ ನೋಡ್ಬೇಕು. ನಾನು ಹೆಚ್ಚಿಗೆ ಇನ್ನೇನು ಹೇಳಲಿಕ್ಕೆ ಉಳಿದಿಲ್ಲ. ಒಂದ್ಸರ್ತಿ ಜೋರಾಗಿ ಆ ತಾಯಿ ಭಾರತ ಮಾತೆಗೆ ಜೈಕಾರವನ್ನು ಕೂಗ್ತಾ ನಮ್ಮೆಲ್ಲರ ದೇಶಭಕ್ತಿಯನ್ನ ಭಾರತ್ ಮಾತಾ ಕಿ ಬೋಲೋ, ಭಾರತ್ ಮಾತಾ ಕಿ ಬೋಲೋ, ಭಾರತ್ ಮಾತಾ ಕಿ. ಸನ್ಮಾನ್ಯ ಮಣ್ಣಿನ ಮಗ ಎಚ್ ಡಿ ದೇವೇಗೌಡರಿಗೆ, ಸನ್ಮಾನ್ಯ ಮಣ್ಣಿನ ಮಗ ಎಚ್ ಡಿ ದೇವೇಗೌಡರಿಗೆ, ಗೌಡರ ಗೌಡ, ಗೌಡರ ಗೌಡ, ಗೌಡರ ಗೌಡ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ, ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ, ಶ್ರೀ ಎಚ್ ಡಿ ರೇವಣ್ಣನವರಿಗೆ, ಶ್ರೀ ಎಚ್ ಡಿ ರೇವಣ್ಣನವರಿಗೆ, ಶ್ರೀ ನಿಖಿಲ್ ಕುಮಾರಸ್ವಾಮಿ ಅವರಿಗೆ, ಶ್ರೀ ಎಚ್ ಡಿ ರೇವಣ್ಣನವರಿಗೆ, ನನ್ನೆಲ್ಲ ಆಲದಹಳ್ಳಿಯ ಗ್ರಾಮಸ್ಥರಿಗೆ, ತಾಯಂದಿರಿಗೆ, ಯುವ ಮಿತ್ರರಿಗೆ ಎಲ್ರಿಗೂ ಒಳ್ಳೆಯದಾಗಲಿ. ನಮ್ಮ ಚಂದ್ರಪಟ್ಟಣದ ನಮ್ಮ ನಾಯಕರಾದ ಬಾಲಕೃಷ್ಣ ಗೌಡರಿಗೆ, ನಿಮ್ಮನ್ನೇನಾದ್ರೂ ಮುಟ್ಟಿದ್ರೆ ಜೆಡಿಎಸ್ ಕಾರ್ಯಕರ್ತರ ಪಡೆ ಏನಿದೆಯಲ್ಲ, ಅದರ ಶಕ್ತಿ ಏನು ಅನ್ನುವಂಥದ್ದನ್ನ ಇನ್ನೊಮ್ಮೆ ತೋರಿಸ್ಬೇಕಾಗತ್ತೆ. ಹುಷಾರ್. ಈ ನಮ್ಮ ಕಾರ್ಯಕರ್ತರಿಗೆ ಏನಾದ್ರು ಪೊಲೀಸ್ ಇಲಾಖೆ ಮುಖಾಂತರ ಮತ್ತೊಂದು ಇಲಾಖೆ ಮುಖಾಂತರ ಧಮಕಿ ಹಾಕೋಕೆ ದೌರ್ಜನ್ಯ ಮಾಡಕ್ ಬಂದ್ರೆ ಸ್ವಾಮಿ ಶಿವಲಿಂಗೇಗೌಡ್ರೆ, ಅರಸೀಕೆರೆಗೂ ಮನೆಗೂ ನೀವು ಓಡಾಡೋದಕ್ಕಾಗಲ್ಲ, ಮರಿಬೇಡಿ ಇದನ್ನ.
ಸಾವಿರ ಸಾವಿರ ಚಪ್ಪಾಳೆ, ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ, ಕನ್ನಡ ಹಿಂದಿನ ವಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ, ದೇಶವಾಡಿದ ನಾಯಕರೇ ನಿಮಗಿದ ಗೌರವ ನಾಯಕರೇ ಇದು ಚಪ್ಪಾಳೆ, ವೀರ ಶೌರ್ಯವ ಮೆರೆದಿರುವ ವೀರ ವನಿತೆಯರೇ ಚಪ್ಪಾಳೆ, ಚಪ್ಪಾಳೆ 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 ಚಪ್ಪಾಳೆ.
ಅತಿ ಹೆಚ್ಚು ಅಂಕಗಳನ್ನು ಗಳಿಸಿ ನಮ್ಮ ಊರಿನ ಹೆಮ್ಮೆಯನ್ನು ಸಾಧಿಸಿದ್ದಾರೆ.
ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ, ಚಪ್ಪಾಳೆ
ಎನ್ ಆರ್ ಸಂತೋಷಣ್ಣವರಿಗೆ
ಚಪ್ಪಾಳೆ.
ಎನ್ ಆರ್ ಸಂತೋಷಣ್ಣ ಬರ್ಬೇಕಾಗಿ ಕೇಳ್ಕೊತೀನಿ.
ಕನ್ನಡ ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ, ದೇಶವ
ನೆನಪಿನ ಕಾಣಿಕೆ ಅವರಪ್ಪ, ನೆನಪಿನ ಕಾಣಿಕೆ ಕೇಳ್ತವ, ನೆನಪಿನ ಕಾಣಿಕೆ ನೆನಪಿನ ಕಾಣಿಕೆ ನೆನಪಿನ ಕಾಣಿಕೆ ಕೊಡ.
ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ.
ಎಲ್ಲ ಇದೇ ರೀತಿ ಒಗ್ಗಟ್ಟಾಗಿರ್ಬೇಕಾಗಿ ಎಲ್ಲರನ್ನು ಕೇಳ್ಕೊತೀನಿ.